ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಪರಿಶಿಷ್ಟರನ್ನು ಪೀಡಿಸುತ್ತಿದ್ದ ಭ್ರಷ್ಟ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಎಸ್ಸಿ ಎಸ್ಟಿ ಆಯೋಗದ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೂರ್ತಿ. ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಮೂರ್ತಿ ಹಾಗೂ ಆಯೋಗದ ಸದಸ್ಯರುಗಳು ಕೋಲಾರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಡಿಸಿ, ಎಸ್ಪಿ, ಎಸಿ, ತಹಸೀಲ್ದಾರ್ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳ ಸಭೆಯನ್ನು ನಡೆಸಿದರು. ಈ ಎಸ್ಸಿ ಎಸ್ಟಿ ಕುಂದುಕೊರತೆಗಳ ಈ ಸಭೆಯಲ್ಲಿ ವಿವಿಧ ದಲಿತ ಸಂಘಟನೆಗಳ ಮುಖಂಡರುಗಳು, ಎಸ್ಸಿ ಎಸ್ಟಿ ನೊಂದ ಜನರು ಹಲವಾರು ದೂರುಗಳನ್ನು ಅಧ್ಯಕ್ಷರಿಗೆ ಸಲ್ಲಿಸಿದರು. ಆಯೋಗದ ಅಧ್ಯಕ್ಷರುಗಳು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಸಭೆಯಲ್ಲಿಯೇ ಫೋನ್ ಮಾಡಿ ಶೀಘ್ರ ಸಮಸ್ಯೆಗಳನ್ನು ಪರಿಹರಿಸುವಂತೆ ತರಾಟೆಗೆ ತೆಗೆದುಕೊಂಡರು. ಅತಿ ಹೆಚ್ಚು ಎಸ್ಸಿ ಸಮುದಾಯವಿರುವ ಕೋಲಾರದಲ್ಲಿ ಒಂದು ಸುಸಜ್ಜಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನವನ್ನು ನಿರ್ಮಾಣ ಮಾಡಲು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸುವುದಾಗಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಎಸ್ಸಿ ಎಸ್ಟಿ ಆಯೋಗದ ಸದಸ್ಯರಾದ ಎಂ ಕುಂಬಯ್ಯ ಹಾಗೂ ಮತ್ತಿತರ ಸದಸ್ಯರುಗಳು ಹಾಜರಿದ್ದರು. Kittandur Venkatram, Punch T V news, Kolar.
ಇವತ್ತಿನ ದಿವಸ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರ ದಿನದಂದು ನಾವು ಕೋಲಾರ ಜಿಲ್ಲೆಯಲ್ಲಿ ದಲಿತ ಸಮುದಾಯದ ಮುಖಂಡರುಗಳನ್ನು ಬರಮಾಡಿಕೊಂಡು ಅವರ ಕಷ್ಟ ಕಾರ್ಪಣ್ಯಗಳ ಅಹವಾಲುಗಳನ್ನು ಸ್ವೀಕರಿಸುವುದರ ಜೊತೆಗೆ ಅವರ ಹೇಳಿಕೆಗಳನ್ನು ಕೂಡ ನಾವು ಈ ದಿನ ತೆಗೆದುಕೊಂಡಿದ್ದೇವೆ. ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಆಯೋಗ ಸುಮಾರು ಮೂರು ತಿಂಗಳಿಂದ ಈಚೆಗೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಬಂದಂಥ ಅಹವಾಲುಗಳನ್ನು ಪರಿಷ್ಕರಣೆ ಮಾಡಿ ಹಲವಾರು ವಿಚಾರಗಳ ಬಗ್ಗೆ ಈಗಾಗಲೇ ಏನೇನು ಕುಂದು ಕೊರತೆಗಳಿದೆ, ಇಲಾಖೆಗಳಲ್ಲಿ ಹಣ ಖರ್ಚು ಮಾಡ್ತಕ್ಕಂಥ ವಿಚಾರಗಳಲ್ಲಿ ಏನೇನು ನ್ಯೂನತೆಗಳಿದೆ, ಇವೆಲ್ಲವನ್ನು ಕೂಡ ನಾವು ಆಯೋಗದಲ್ಲಿ ಬಂದಂಥ ಅರ್ಜಿಗಳನ್ನು ಸಂಪೂರ್ಣವಾಗಿ ಪರಿಷ್ಕರಣೆ ಮಾಡಿ ಸುಮಾರು ಈಗಾಗಲೇ ಹನ್ನೆರಡು ಕೋರ್ಟ್ಗಳನ್ನು ನಡೆಸಿ ಸುಮಾರು ನೂರ ಎಂಬತ್ತೈದು ಪ್ರಕರಣಗಳನ್ನು ನಾವು ಇತ್ಯರ್ಥ ಮಾಡಿದ್ದೇವೆ. ಸುಮಾರು ಮೂರು ಸಾವಿರದ ಆರುನೂರ ಐವತ್ತು ಪ್ರಕರಣಗಳು ಕಾ ಬಾಕಿ ಇದ್ದರೂ ಕೂಡ ತ್ವರಿತಗತವಾಗಿ ನಾವು ಅದನ್ನು ಇತ್ಯರ್ಥ ಮಾಡ್ತಾ ಇದ್ದೇವೆ ಈಗಾಗಲೇ. ಇದನ್ನು ಅಲ್ಲದೆ ನಾವು ಒಂದು ತಿಂಗಳಲ್ಲಿ ಕನಿಷ್ಠ ಎರಡು ಮೂರು ತಿಂಗಳು ಎರಡು ಮೂರು ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಅಲ್ಲಿರ್ತಕ್ಕಂಥ ಜನರ ಸಮಸ್ಯೆಯನ್ನು ಆಲಿಸಿ ಸಮಸ್ಯೆಗಳು ಅಲ್ಲೇ ಕೂಡ ತ್ವರಿತವಾಗಿ ಬಗೆಹರಿಯೋದಾದರೆ ಬೆಳಗಿನ ಸಂದರ್ಭದಲ್ಲಿ ಮುಖಂಡರುಗಳ ಸಭೆ, ಸಾಯಂಕಾಲದ ವೇಳೆಯಲ್ಲಿ ನಮ್ಮ ಎಲ್ಲ ಜಿಲ್ಲೆಯ ಅಧಿಕಾರಿಗಳು ಅಂದರೆ deputy commissioner, S P, C E O ಮತ್ತು ಎಲ್ಲ ಸಂಬಂಧಪಟ್ಟ ಮೂವತ್ತೆರಡು ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಕೂಡ ಜೊತೆಗೂಡಿ ಇವರು ಹೇಳಿರ್ತಕ್ಕಂಥ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರವನ್ನು ಕಂಡುಹಿಡಿಬೇಕು ಅಂತಕ್ಕಂಥದ್ದನ್ನು ಕೂಡ ಚರ್ಚೆ ಮಾಡಲಿಕ್ಕೋಸ್ಕರ ಇವತ್ತಿನ ದಿನ ನಾವು ಕೋಲಾರ ಜಿಲ್ಲೆಗೆ ಬಂದಿದ್ದೇವೆ.
ಕ್ಲಾಸ್ನಲ್ಲಿ ಗ್ರಾಮ ಅಧ್ಯಕ್ಷ, ಇಲ್ಲೇ ಕೋಲಾರ ತಾಲೂಕು ಹೋಳೂರು ಹೋಬಳಿ ಐ ಕ್ಲಾಸ್ನಲ್ಲಿ ಅಂಬೇಡ್ಕರ್ ಭವನ ಕಟ್ಟಿದ್ದಾರೆ. ಆ ತಿಪ್ಪಿ ಕ್ಲೀನ್ ಮಾಡೋಕೆ ಮೂರು ವರ್ಷ ಆಗಿದೆ ಅಧ್ಯಕ್ಷ. ತಿಪ್ಪೆ ಅಂಬೇಡ್ಕರ್ ಭವನ ಮುಂದೆ ಇರೋ ತಿಪ್ಪಿನ ಕ್ಲೀನ್ ಮಾಡೋಕ್ಕಾಗಲಿಲ್ಲ ಐ ಕ್ಲಾಸ್ನಲ್ಲಿ.
ನೋಟ್ ಮಾಡ್ಕೊಳ್ರಿ ಅದನ್ನ, ನಮಗೆ ಬೇಕು ಇನ್ಫಾರ್ಮೇಶನ್ ಮಧ್ಯಾಹ್ನ ಮೇಲೆ ಅದು.
ಆಮೇಲೆ ಐ ಕ್ಲಾಸ್ನಲ್ಲಿ ಗ್ರಾಮದಲ್ಲಿ ಎಸ್ ಸಿ ಕಾಲೋನಿ ಕಾಲೋನಿ ದಾರಿಯಲ್ಲಿ ಮನೆ ಕಟ್ಟಿದ್ದಾರೆ. ಹೈಕೋರ್ಟ್ ಅವ್ರು ಹೇಳಿದ್ದಾರೆ, ಲೋಕಾಯುಕ್ತ ಹೇಳಿದ್ದಾರೆ, ಡೆಮಾಲಿಷ್ ಮಾಡಿಲ್ಲ. ಅಲ್ಲಿರೋ ಪಿ ಡಿ ಒ ಇವತ್ತು ಕೂಡ ಕ್ರಮ ಕೈಗೊಂಡಿಲ್ಲ. ನಾನು ರೆಕಾರ್ಡೇ ಕೊಟ್ಟಿದ್ದೀನಿ, ಕೊಟ್ಟಿದ್ದೀನಿ.
ಫೋನ್ ನಂಬರ್ ಇದೆಯಲ್ಲ.
ಆಮೇಲೆ ಇನ್ನೊಂದು ಅಧ್ಯಕ್ಷ ಮರ್ತ್ಬಿಟ್ಟೆ.
ಸವಿಸ್ತಾರವಾಗಿ ತಮಗೆ ಹೇಳಬೇಕು ಅಂತಂದರೆ, ಇವತ್ತು ಮುಖಂಡರುಗಳು ಕೋಲಾರ ಜಿಲ್ಲೆ ಅತಿ ಹಿಂದುಳಿದ ಜಿಲ್ಲೆ, ಮಳೆಗಾಲ ಬಂದರೆ ಇಲ್ಲಿ ನಾವು ಬೆಳೆಯನ್ನೇ ಬೆಳೀಲಿಕ್ಕಾಗ್ತದೆ, ಇಲ್ಲ ಅಂತಂದರೆ ಭಾಳ ಕಷ್ಟ ಕಾರ್ಪಣ್ಯಗಳಿಂದ ನಾವು ಇಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ನಮ್ಮ ಮುಖಂಡರುಗಳು ಹೇಳಿದ್ದಾರೆ. ಬಹುಮುಖ್ಯವಾಗಿ ಇಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಜನಸ್ತೋಮ ಈ ಹಿಂದುಳಿದ ಜಿಲ್ಲೆಯಲ್ಲಿ ಹಲವಾರು ಸಮಸ್ಯೆಗಳನ್ನು ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಅದರಲ್ಲೂ ಕೂಡ ಸ್ಮಶಾನ ಭೂಮಿಯನ್ನು ಪ್ರತಿ ಹಳ್ಳಿಗಳಲ್ಲೂ ಕೂಡ ಎಲ್ಲೆಲ್ಲಿ ಜನ ಜನಸಂಖ್ಯೆ ಇದೆ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವಿಳಂಬ ಮಾಡ್ದೇ ಸ್ಮಶಾನ ಭೂಮಿಯನ್ನು ಕೊಡಿಸ್ಬೇಕು. ಅದನ್ನು ತ್ವರಿತಗತಿ ತ್ವರಿತಗತಿವಾಗಿ ಜಿಲ್ಲಾಡಳಿತ ಮಾಡಲೇಬೇಕು ಅಂತಕ್ಕಂಥ ಮಾತನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ಅದಲ್ಲದೆ ಏನು ಈ ಒಂದು ಜಿಲ್ಲೆ ದೊಡ್ಡ ಜಿಲ್ಲೆ ಆದರೂ ಆಗಿತ್ತು, ಆದರೂ ಕೂಡ ಒಂದು ಭವ್ಯವಾದಂಥ ಅಂಬೇಡ್ಕರ್ ಭವನ ಇಲ್ಲ. ಇಲ್ಲಿ ಇರ್ತಕ್ಕಂಥ ಒಂದು ಅಂಬೇಡ್ಕರ್ ಭವನದಲ್ಲಿ ಅಧಿಕಾರಿಗಳು ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಹೊರತು ಅದು ನಮಗೆ ಯಾವುದಕ್ಕೆ ಯಾವುದೇ ಥರವಾದಂಥ ಪ್ರಯೋಜನ ಇಲ್ಲ. ಅದನ್ನು ತ್ವರಿತಗತವಾಗಿ ನೀವು ಸರ್ಕಾರದ ಗಮನವನ್ನು ಸೆಳೆದು ಇಲ್ಲಿ ಅಂಬೇಡ್ಕರ್ ಭವನ, ದೊಡ್ಡ ಅಂಬೇಡ್ಕರ್ ಭವನ ಇಲ್ಲಿ ಆಗಲೇಬೇಕು ಅಂತಕ್ಕಂಥ ಮಾತನ್ನು ನಮ್ಮ ಎಲ್ಲ ಮುಖಂಡರುಗಳು ಸರ್ವಾನುಮತದಿಂದ ಹೇಳಿದ್ದಾರೆ. ಬಹುಮುಖ್ಯವಾಗಿ ಇಲ್ಲಿ ಅಟ್ರಾಸಿಟಿ ಕಾಯ್ದೆ ಏನು ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಆ್ಯಕ್ಟ್ ಅಂತ ಹೇಳ್ತೇವೆ, ಅದು ಆದಷ್ಟು ಎಫ್ ಐ ಆರ್ ಆದ ಕೂಡಲೇ ಎಫ್ ಐ ಆರ್ ಆದ ಕೂಡಲೇ ಇಮಿಡಿಯೇಟಾಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು, ಚಾರ್ಜ್ ಶೀಟ್ ಹಾಕಬೇಕು, ಮತ್ತು ಸಾಕ್ಷಿಗಳ ಒಂದು ಗಮನವನ್ನು ಇವರು ನಾಶ ಮಾಡಬಾರ್ದು, ಆದಷ್ಟು ಬೇಗ ಅದನ್ನು ತೀರ್ಮಾನ ತೆಗೆದುಕೊಳ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ. ಅದಕ್ಕೆ ಅವ್ರಿಗೆ ನಾನು ಅವರ ಗಮನವನ್ನು ಸೆಳೆದಿದ್ದೇನೆ. ಅಂಥ ಲೋಪದೋಷಗಳೇನಾದ್ರು ಈ ಒಂದು ಜಿಲ್ಲೆಯಲ್ಲಿ ಇತ್ತಂತಂದರೆ ಅಂಥ ಅಧಿಕಾರಿಗಳಿಗೆ ಈ ಒಂದು ಆಯೋಗ ನಿರ್ದಾಕ್ಷಿಣ್ಯ ಇಲ್ಲದೇ ಕ್ರಮ ತೆಗೆದುಕೊಳ್ತದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಇದಲ್ಲದೆ ಬಹುಮುಖ್ಯವಾಗಿ ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಮತ್ತು ತಾಲೂಕು ಆಫೀಸ್ಗಳಲ್ಲಿ ಜನರು ಹೋದಾಗ ಅಧಿಕಾರಿಗಳು ಸಿಗ್ತಾನೇ ಇಲ್ಲ, ಅಧಿಕಾರಿಗಳು ಅಹವಾಲುಗಳನ್ನ ಕೇಳ್ತಕ್ಕಂಥ ವ್ಯವಸ್ಥೆನೇ ಇಲ್ಲ. ಅಧಿಕಾರಿಗಳು ಏನಿದ್ರು ಕೂಡ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಮೇಲೆ ಬರ್ತಾರೆ. ಅದಕ್ಕೋಸ್ಕರ ಒಂದು ಸಮಯವನ್ನು ನಿಗದಿ ಮಾಡಿ ಅವರಿಗೆ ಒಂದು ನಾಮಫಲಕವನ್ನು ಹಾಕಿಸಿ ಅಲ್ಲಿಗೆ ಅಧಿಕಾರಿಗಳು ನಾಮಫಲಕ ಇರೋದಿಲ್ಲ ಅಂತಂತಂದ್ರೆ ನಾವು ಹೋಗೋದೇ ಇಲ್ಲ ಅಲ್ಲಿಗೆ. ಅಲ್ಲಿ ಮೂರು ಗಂಟೆಯಿಂದ ಐದು ಗಂಟೆ ತನಕ ಇರ್ತಾರೆ ಅಂತಕ್ಕಂಥ ಒಂದು ಇದ್ದರೂ ಕೂಡ ಸರ್ಕಾರದ ಆದೇಶ, ನಾವು ಹೋದರೂ ಕೂಡ ಅಲ್ಲಿ ನಮ್ಮ ಗಮನವನ್ನು ನಾವು ಹೇಳ್ತಕ್ಕಂಥ ಅಹವಾಲುಗಳನ್ನು ಕೇಳ್ತಕ್ಕಂಥ ವ್ಯಕ್ತಿಗಳು ಅಲ್ಲಿರೋದಿಲ್ಲ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಅದನ್ನು ಕೂಡ ಬರ್ತಕ್ಕಂಥ ಈ ಮೀಟಿಂಗ್ನಲ್ಲಿ ನಾನು ಮಧ್ಯಾಹ್ನದ ಮೀಟಿಂಗ್ನಲ್ಲಿ ನಾನು ಸವಿಸ್ತಾರವಾಗಿ ಅಧಿಕಾರಿಗಳ ಚರ್ಚಿಸಿ ಆ ಒಂದು ಏನಾದರೂ ಆ ಥರ ನ್ಯೂನತೆಗಳಿತ್ತಂತಂದರೆ ಕಟ್ಟುನಿಟ್ಟಿನ ಕ್ರಮವನ್ನು ಆಯೋಗ ವಹಿಸುತ್ತೆ ಅಂತಕ್ಕಂಥ ಮಾತುಗಳನ್ನು ಕೂಡ ನಾನು ಹೇಳಿದ್ದೇನೆ ಅವರಿಗೆ.
ಎಸ್ ಸಿ ಅವರಿಗೆ ದಯವಿಟ್ಟು ಅದು ಗಮನ ಇಟ್ಕೊಳ್ಬೇಕು. ಯಾಕಂದ್ರೆ ಅವರು ಮಂಜೂರಾತಿ ಜಮೀನುಗಳನ್ನ ಪಿ ಟಿ ಸೆಲಾಕ್ಟ್ ಅಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಮತ್ತೆ ಪಿ ಟಿ ಸೆಲಾಕ್ಟ್ ಮತ್ತೆ ಏನಿದೆ ಇನಾಮತಿ ಜಮೀನುಗಳನ್ನ ಸರ್ಕಾರ ಓ, ನ್ಯಾಯಾಲಯಗಳು ಅವ್ರ ಪರವಾಗಿ ಮಾಡಿದ್ರು ಸಹ ಸಂಬಂಧಪಟ್ಟ ತಹಸೀಲ್ದಾರ್ ಯಾವುದೇ ಎನ್ಫೋರ್ಸ್ಮೆಂಟ್ ಮಾಡ್ಕೊಡ್ತಲ್ಲ, ಸ್ವಾಧೀನ ಅನುಭವ ಬಿಡಿಸ್ಕೊಡ್ತಲ್ಲ. ಅವರು ರಿಯಲ್ ಎಸ್ಟೇಟ್ ದಂಧೆಗಳಲ್ಲಿ ಸೇರ್ಕೊಂಡು ಯಾವ ತಹಸೀಲ್ದಾರ್, ಕೋಲಾರ ಜಿಲ್ಲೆ ಯಾವ ತಹಸೀಲ್ದಾರರು ಎಸ್ ಸಿ ಎಸ್ ಟಿಗೆ ಅವರು ಹೆಲ್ಪ್ ಮಾಡ್ತಾ ಇಲ್ಲ.
ಸೊ ಇದು ಇನ್ನೊಂದು ವಿಚಾರ, P T C L act ಪ್ರಕಾರ ಇರ್ತಕ್ಕಂಥ ಜಮೀನುಗಳಲ್ಲಿ ಏನಾದರೂ ಕೂಡ ಆ ರೀತಿ ಆದೇಶ ಮಾಡಿ ಕೂಡ ಕೆಲವು ಸಂದರ್ಭಗಳಲ್ಲಿ ಅವರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದಂತಕ್ಕಂಥ ಪ್ರಕರಣಗಳು ಕೂಡ ಇದೆ. ನನಗೆ ಗೊತ್ತಿದೆ, ಅದು ತರಬಾರ್ದು ತಂದಿದ್ದಾರೆ. ಅಂತ ಪ್ರಕರಣಗಳಲ್ಲಿ ನಮ್ಮ ಜನ ಏನಾಗಿದೆ, ಹೈಕೋರ್ಟ್ ನನ್ನ ಹತ್ರ ಇಲ್ಲಿ ದುಡ್ಡಿದೆ ಅಂತಕ್ಕಂಥದ್ದನ್ನ ಅವರು ಬಂದು ನನ್ನ ಹತ್ರ ಅಳಲು ತೋಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಆಯೋಗದಿಂದಲೇ ಅಂತ ಪ್ರಕರಣಗಳನ್ನು ಹುಡುಕಿ ಹೈಕೋರ್ಟ್ಗೆ ನಮ್ಮ ಆಯೋಗವೇ ಆರ್ಗ್ಯೂ ಮಾಡುತ್ತೆ ಅಂತಕ್ಕಂಥ ವಿಚಾರವನ್ನು ನಾನು ಮುಂದೆ ತಂದಿದ್ದೇನೆ. ಮುಂದುವರಿದು ಸರ್ಕಾರದಲ್ಲಿ ಅನೇಕ ಅನೇಕ ಇಲ್ಲಿ ಏನು ಲ್ಯಾಂಡ್ಗಳಿದೆ, ಅರಣ್ಯ ಭೂಮಿ ಇದೆ. ಅರಣ್ಯ ಭೂಮಿನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜನರು ಅಲ್ಲಿ ಏನಾದರೂ ಈಗ ವಾಸವಾಗಿದ್ದಲ್ಲಿ, ಅಂಥ ಜಮೀನುಗಳಲ್ಲಿ ವಾಸವಾಗಿದ್ದಲ್ಲಿ ಅಲ್ಲಿ ಒಕ್ಕಲೆಬ್ಬಿಸ್ತಕ್ಕಂಥ ಕಾರ್ಯ ನಡೆದಿದೆ ಸರ್. ಅದನ್ನು ಆ ಒಕ್ಕಲೆಬ್ಬಿಸ್ತಕ್ಕಂಥ ಕಾರ್ಯ ಯಾವತ್ತಿಗೂ ಕೂಡ ನಡೀತಾನೇ ಇದೆ ನಿರಂತರವಾಗಿ. ಇದನ್ನು ಅದನ್ನು ಸರ್ಕಾರದ ಮಟ್ಟದಲ್ಲಿ ತಾವು ಗಮನ ಸೆಳೆದು ಆ ಒಕ್ಕಲೆಬ್ಬಿಸ್ತಕ್ಕಂಥ ಕಾರ್ಯಕ್ರಮ ಆಗಬಾರದು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಇದನ್ನು ನಾನು ಗಂಭೀರವಾಗಿ ನಮ್ಮ ಆಯೋಗ ಪರಿಗಣಿಸಿ ಅದಕ್ಕೆ ಏನು ಮಾಡಬೇಕು, ಸದ್ಯಕ್ಕೆ ನಾವು ಏನು ಮಾಡ್ಬೋದು ಅಂತಂದರೆ ಅವ್ರು ಒಕ್ಕಲೆಬ್ಬಿಸ್ತಾ ಇದ್ದಂಗೆ ನಾವು ಒಂದು ಸುತ್ತೋಲೆ ಹೊರಡಿಸ್ಬೇಕು ಅಂತಕ್ಕಂಥ ಮಾತುಗಳನ್ನು ಕೂಡ ನಾವು ಈಗಾಗಲೇ ನಮ್ಮ ಮುಖಂಡಗಳ ಹತ್ರ ಮಾತಾಡಿದ್ದೀನಿ ನಾನು. ಇದು ಒಂದು ಭಾಗ ಆದ್ರಂತಂದರೆ S C P T S S C P T S P ಹಣ ಏನು ಜನಸ್ತೋಮಕ್ಕೆ ಸರಿಯಾದ ರೀತಿಯಲ್ಲಿ ತಲುಪಬೇಕು. ಒಂದು ವೇಳೆ ಆ ಹಣ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾವ ಇಲಾಖೆಯಿಂದ ಮಾಡಲಿಲ್ಲ, ಒಂದು ವೇಳೆ ಸರ್ಕಾರಕ್ಕೆ ಏನಾದ್ರು ವಾಪಸ್ ಹೋಗಿದ್ರೆ ಆ ಹಣ ಖರ್ಚು ಮಾಡ್ದೇ ನಿರ್ದಾಕ್ಷಿಣ್ಯ ಇಲ್ಲದೇ ಅಧಿಕಾರಿಯ ಜೊತೆ ಅಧಿಕಾರಿಗೆ ನಾವು ಈ ಆಯೋಗ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಂತಕ್ಕಂಥ ಮಾತನ್ನು ಈಗಾಗಲೇ ನಮ್ಮ ಮುಖಂಡರ ಜೊತೆ ಹೇಳಿದ್ದೀನಿ ನಾನು. ಇವಲ್ಲದೆ ಒಂದು ಡಿ ಸಿ ಆರ್ ಇ ಏನು ಈ ಅಟ್ರಾಸಿಟಿ ಒಂದು ವ್ಯವಸ್ಥೆ ಇದೆ, ಸಿ ಆರ್ ಇ ಸೆಲ್ ಅಂತೇನಿದೆ, ಇದನ್ನು ಬಲಿಷ್ಠ ಮಾಡಬೇಕು. ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅಲ್ಲಿ ಅಧಿಕಾರಿಗಳೇ ಇಲ್ಲ, ಯಾವ ಅಧಿಕಾರಿಗಳ ಹತ್ರ ಹೋದರೂ ಕೂಡ ನಮಗೆ ಸೌಲಭ್ಯಗಳಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅದಕ್ಕೊಂದು ಕಮಿಟಿ ಮಾಡಿ ಏನು ನಮ್ಮ ಒಂದು ಒಂದು ಸ್ಟೇಟ್ ಮಟ್ಟದಲ್ಲಿ D G P D G P D R D C R E ಅಂತೇನಿದೆ ಅವ್ರ ಜೊತೆ ಜೊತೆಗೆ ಕೂಡಿಕೊಂಡು ಒಂದು ಕಮಿಟಿ ಮಾಡಿ ಸವಿಸ್ತಾರವಾಗಿ ಇದನ್ನು ಚರ್ಚೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೇವೆ. ಇನ್ನು ಈ ಜಾತಿ ಸರ್ಟಿಫಿಕೇಟ್ಗಳು, ನಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜಾತಿ ಸರ್ಟಿಫಿಕೇಟ್ ಏನಿದೆ, ಇದರಲ್ಲಿ ಬಹಳ ಆಘಾತ ಉಂಟು ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ ಇಲ್ಲಿ. ಈ ಆಘಾತ ಏನಪ್ಪ ಅಂತಂದರೆ, ಕೆಲವರು ಎಸ್ ಸಿ ಅಲ್ಲದೇ ಇದ್ದರೂ ಕೂಡ ಎಸ್ ಸಿ ಸರ್ಟಿಫಿಕೇಟ್ ತೆಗೆದುಕೊಂಡು ಈಗಾಗಲೇ ಜಾಬಿಗೆ ಸೇರಿಬಿಟ್ಟಿದ್ದಾರೆ. ಕೆಲವರು ಇದರಿಂದ ಹೆಚ್ಚಿನ ಮಟ್ಟದಲ್ಲಿ ಪ್ರಯೋಜನ ಪಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಕೂಡ ನಮ್ಮ ಮುಖಂಡರುಗಳು ಭಾಳ ಭಾಳ ಘಂಟಾಘೋಷವಾಗಿ, ಅದು ಎಲ್ಲರ ಮುಖಂಡರುಗಳ ಸಮ್ಮುಖದಲ್ಲೇ ಆಗಿರ್ತಕ್ಕಂಥ ಚರ್ಚೆ ಇದು. ಸೊ ಅವ್ರು ಘಂಟಾಘೋಷವಾಗಿ ಹೇಳಿದ್ದಾರೆ. ಅದ್ರ ಬಗ್ಗೆ ಸೂಕ್ತ ಮಾಹಿತಿಯೊಂದಿಗೆ ಏನು ಆದೇಶಗಳು, ಕೋರ್ಟ್ ಆದೇಶಗಳಿದೆ ಅಥವಾ ನಮ್ಮ ಕಮಿಷನ್ ಯಾವ ರೀತಿ ತೀರ್ಮಾನ ಮಾಡ್ತದೆ, ಸರ್ಕಾರ ಯಾವ ಯಾವ ಜಾತಿಗಳನ್ನು ಎಲ್ಲೆಲ್ಲಿ ನಿಬಂಧನೆಗಳನ್ನು ಎಲ್ಲೆಲ್ಲಿ ಸೇರಿಸ್ತಕ್ಕಂಥ ವ್ಯವಸ್ಥೆ ಇದೆ, ಅದನ್ನೆಲ್ಲವನ್ನು ಕೂಡ ಪರಿಗಣಿಸಿ ಏನು ಆ ಕೋರ್ಟ್ ಆದೇಶಗಳಿದೆ ಇವೆಲ್ಲವನ್ನು ಸವಿಸ್ತಾರವಾಗಿ ಚರ್ಚೆ ಮಾಡಿ ನಾವು ಇದರ ಬಗ್ಗೆ ಸರ್ಕಾರದ ಗಮನವನ್ನು ತರ್ ತರ್ತೇವೆ. ಅಷ್ಟು ಅದಲ್ಲದೆ ಕೂಡ ಒಂದು ಕಮಿಟಿಯನ್ನು ಕೂಡ ನಮ್ಮ ಆಯೋಗದಿಂದ ಫಾರ್ಮ್ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಮುಖಂಡರಿಗೆ ನಾನು ತಿಳಿಸಿದ್ದೇನೆ.
ಪೂರ್ವಿಕರು ಎಲ್ಲೋ ಒಂದು ಗೌರ್ಮೆಂಟ್ ಲ್ಯಾಂಡ್ ಇಲ್ಲ ಯಾವುದೋ ಒಂದು ಸರ್ವೆ ನಂಬರ್ ಕೊಟ್ಟಿರ್ತಾರೆ. ಆ ಸರ್ವೆ ನಂಬರ್ ಇದನ್ನ ಯಾವುದೇ ಕಾರಣಕ್ಕೂ ಈ ಖಾತೆ ಮಾಡಲ್ಲ. ಕೆಲವೊಂದು ಬಲಷ್ಠಿತರು ಇಲ್ಲ ಅಧಿಕಾರದಲ್ಲಿರುವಂತವ್ರು ಈ ಖಾತೆ ಮಾಡ್ಕೋತಾರೆ. ಬೇರೆ ಎಲ್ಲ ಜನಾಂಗಕ್ಕೂ ಯಾವುದೇ ಸ್ಥಳವರ್ಗದ ಜನಾಂಗಕ್ಕೆ ಆ ಈ ಖಾತೆ ಆಗ್ತಾ ಇಲ್ಲ, ಬೇರೆ ಯಾವುದೇ ಸೌಕರ್ಯ ಸಿಗ್ತಾ ಇಲ್ಲ. ಇರೋ ಅಣ್ತಮ್ಮಂದ್ರು ಬೇರೆ ಆಗಿರ್ತಾರೆ, ಇಕ್ಕಟ್ಟಾಗಿ ಬದುಕ್ತಾ ಇರ್ತಾರೆ. ಅಂಥವ್ರಿಗೆ ಸ್ವಲ್ಪ ಈ ಖಾತೆ ಮಾಡ್ಕೊಡ್ಬೇಕು. ಪ್ಲಸ್ ಅವ್ರಿಗೊಂದು ಜಾಗ ಗುರುತಿಸಿ ಒಂದೆರಡು ಎಕರೆ ಜಮೀನು ಕೊಟ್ಟು ಅವ್ರ ಕಾಲೋನಿಗಳನ್ನ ಹದ್ಬಸ್ಸಾಗಿ ಅವ್ರು ಸ್ವಚ್ಛವಾಗಿ ಬದುಕೋಕೆ ದಾರಿ ಮಾಡ್ಕೊಡ್ಬೇಕು ಅಂತ ರಿಕ್ವೆಸ್ಟ್.
ಇದನ್ನು ಹೊರತು ಹಲವಾರು ನ್ಯೂನತೆಗಳು ಏನು ಪಿ ಡಬ್ಲ್ಯೂ ಇಲಾಖೆಯಲ್ಲಿ, ನೀರಾವರಿ ಇಲಾಖೆಯಲ್ಲಿ, ಮತ್ತು ಬೇರೆ ಬೇರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ, ಮತ್ತು ಕೃಷಿ ಇಲಾಖೆಯಲ್ಲಿ, ಬೇರೆ ಬೇರೆ ಯಾವುದೇ ಇಲಾಖೆಗಳಲ್ಲಿ ಏನು ಈ ಬೆನಿಫಿಷರಿಯನ್ನು ಐಡೆಂಟಿಫೈ ಮಾಡ್ತಾರೆ, ಅದು ಸರಿಯಾದ ಕ್ರಮ ಆಗ್ತಾ ಇಲ್ಲ. ಆ ಬೆನಿಫಿಷರಿಯನ್ನು ಐಡೆಂಟಿಫೈ ಮಾಡಿ ಸರಿಯಾದ ರೀತಿಯಲ್ಲಿ ಜನಸಾಮಾನ್ಯರಿಗೆ ಒದಗಿಸ್ತಾ ಇಲ್ಲ ಅಂತಕ್ಕಂಥ ವಿಚಾರಗಳನ್ನು ಕೂಡ ಅವ್ರು ನನಗೆ ಮುಟ್ಟಿಸಿದ್ದಾರೆ. ಅಲ್ಲದೆ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಲ್ಲಿ ಅದರಲ್ಲೂ ಕೂಡ ಈ ವರ್ಗಗಳಿಗೆ ತಕ್ಕಂತೆ ಈ ವರ್ಗಗಳಿಗೆ ತಕ್ಕಂತೆ ಏನು ಕಾಂಟ್ರಾಕ್ಟ್ ಹುದ್ದೆಗಳನ್ನು ಕೊಡಬೇಕು, ಕಾಂಟ್ರಾಕ್ಟ್ ಉದ್ಯಮಗಳನ್ನು ಕೊಡಬೇಕು. ಉದ್ಯಮದಾರರಿಗೆ ಯಾರು ಎಂಟರ್ಪ್ರಿನರ್ ಇದ್ದಾರೆ ಅಂಥ ಜನಕ್ಕೆ ಕಾಂಟ್ರಾಕ್ಟ್ಗಳನ್ನು ಕೊಡಬೇಕು ಅಂತ ಸರ್ಕಾರದ ಆದೇಶ ಇದೆ. ಸರ್ಕಾರದ ಆದೇಶಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಸರ್ಕಾರದ ಆದೇಶಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸದೇ ಇರತಕ್ಕಂಥ ವ್ಯವಸ್ಥೆ ಏನಾದ್ರು ಬಂದಿದ್ರೆ ಇಲ್ಲಿ ಅದಕ್ಕೂ ಕೂಡ ನಾವು ಗಂಭೀರವಾಗಿ ಆಯೋಗ ಭಾಳ ತುಲನಾತ್ಮಕವಾಗಿ ಯೋಚನೆ ಮಾಡಿ ಆಯೋಗ ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಇದ ಇದನ್ನು ಹೊರತು ಸವಿಸ್ತಾರವಾಗಿ ಹೇಳ್ಬೇಕಂತಂದರೆ ಇಲ್ಲಿ ಈ ಹಲವಾರು ಜಮೀನುಗಳು, ಕೆ ಇ ಡಿ ಬಿ ಜಮೀನುಗಳು ಕೆ ಇ ಡಿ ಬಿ ಜಮೀನುಗಳು ಈಗಾಗಲೇ ಉದ್ಯೋಗಕ್ಕೋಸ್ಕರ ಮೀಸಲಾಗಿರ್ತಕ್ಕಂಥ ಜಮೀನುಗಳು, ಅಲ್ಲಿ ಎರಡೆರಡು ಎಕರೆನೋ ಒಂದೊಂದು ಎಕರೆನೋ ಕೊಟ್ಟಿರ್ತಾರೆ. ಅಂಥ ಜಮೀನುಗಳನ್ನು ಲಾಸ್ ಮಾಡ್ತಕ್ಕಂಥ ಲಾಸ್ ಆಗಿರ್ತಕ್ಕಂಥ ಅಕ್ವೈರ್ ಮಾಡಿರ್ತಕ್ಕಂಥ ಏನು ಈ ಕೆ ಡಿ ಬಿ ಜಮೀನುಗಳು ಈಗ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಂದ ಅಕ್ವೈರ್ ಆಗಿರುತ್ತೆ. ಎಷ್ಟು ಅಕ್ವೈರ್ ಆಗಿದೆ, ಅದರಲ್ಲಿ ಏನು ಒಂದು ರೂಲ್ ಮಾಡಿದ್ದಾರೆ, ಅಟ್ಲೀಸ್ಟ್ ಅರ್ಧ ಎಕರೆನಾದ್ರು ಕೂಡ ಆ ಜಮೀನನ್ನು ಆ ಒಂದು ಜನಾಂಗಕ್ಕೆ ಬಿಟ್ಕೊಡ್ಬೇಕು ಅಂತಕ್ಕಂಥ ಅಹವಾಲನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಪತ್ರ ಮಕ್ಕೆಯನ್ನು ಬರೆದು ಅದನ್ನು ಕೂಡ ಚಾಚು ತಪ್ಪದೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ನಮ್ಮ ಮುಖಂಡರುಗಳಿಗೆ ನಾನೀಗಾಗಲೇ ತಿಳಿಸಿದ್ದೇನೆ. ಇದನ್ನು ಹೊರತು ಹಲವಾರು ನ್ಯೂನತೆಗಳಿದೆ. ಅಧಿಕಾರಿ ಅಧಿಕಾರ ನಡೆಸ್ತಕ್ಕಂಥ ವ್ಯವಸ್ಥೆಯಲ್ಲಿ ಹಲವಾರು ಇಲಾಖೆಗಳಿಗೆ ಭಾಳ ನ್ಯೂನತೆಗಳಿದೆ. ಇದನ್ನೆಲ್ಲವನ್ನು ಕೂಡ ಗಂಭೀರವಾಗಿ ನಮಗೆ ಹೇಳಿದ್ದಾರೆ, ಪತ್ರ ಮುಖೇನ ಕೂಡ ಬರೆದು ಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ಕೂಡ ನಾನು ಮಧ್ಯಾಹ್ನದ ಮೀಟಿಂಗ್ನಲ್ಲಿ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆದಷ್ಟು ಮಟ್ಟಿಗೆ ಶೀಘ್ರವಾಗಿ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ವಿಚಾರದಲ್ಲಿ ವಿಳಂಬ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಅದಲ್ಲದೆ ಇನ್ನು ಮುಂದೆ ಬರ್ತಕ್ಕಂಥ ಇನ್ನು ಮೂರ್ನಾಲ್ಕು ತಿಂಗಳಾದ ಮೇಲೆ ನಮ್ಮ ಏನು ಆಯೋಗಕ್ಕೆ ಇವ್ರು ಏನಾರು ಅರ್ಜಿ ಸಲ್ಲಿಸ್ಬೇಕಂತಂದರೆ ಅಲ್ಲಿಗೆ ಬಂದೇ ಅರ್ಜಿ ಸಲ್ಲಿಸಬೇಕಾದಂಥ ಅವಶ್ಯಕತೆ ಇಲ್ಲ. ಆನ್ಲೈನ್ ಮೂಲಕ ಇನ್ನು ಮೂರ್ನಾಲ್ಕು ತಿಂಗಳಾದ ನಂತರ ಆನ್ಲೈನ್ ಮೂಲಕ ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಅವರು ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸ್ಬೋದು ಅಂತಕ್ಕಂಥ ಮಾತುಗಳನ್ನು ಕೂಡ ನಾವೀಗಾಗಲೇ ನಮ್ಮ ಆಯೋಗ ತೀರ್ಮಾನ ತೆಗೆದುಕೊಂಡಿದೆ ಅಂತಕ್ಕಂಥ ಮಾತನ್ನು ನಮ್ಮ ಗಂಭೀರವಾದಂಥ ವಿಚಾರ ಇದು. ಅದನ್ನು ಕೂಡ ನಾನು ಈಗಾಗಲೇ ನಮ್ಮ ಮುಖಂಡಗಳಿಗೆ ಹೇಳಿದ್ದೇನೆ. ಹೌದು, ಸಿಬ್ಬಂದಿ ಕೊರತೆ ಸಿಬ್ಬಂದಿ ಕೊರತೆ ಮತ್ತು ಔಟ್ಸೋರ್ಸ್ ವಿಚಾರದಲ್ಲಿ ಸಿಬ್ಬಂದಿ ಕೊರತೆ ನಿಜವಾಗ್ಲೂ ಕೂಡ ಇದೆ. ಸರ್ಕಾರದಲ್ಲಿ ಸುಮಾರು almost like thirty five percent ಸಿಬ್ಬಂದಿ ಕೊರತೆ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಔಟ್ಸೋರ್ಸ್ ಮಾಡ್ತಕ್ಕಂಥ ವಿಚಾರದಲ್ಲಿ ಯಾರ ಯಾವುದೇ ಒಂದು ಡಿಪಾರ್ಟ್ಮೆಂಟ್ಗೆ ಔಟ್ಸೋರ್ಸ್ ಮಾಡ್ಕೋತಾರೆ ನೋಡಿ, ಔಟ್ಸೋರ್ಸ್ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ರಿಸರ್ವೇಷನ್ ಕಡ್ಡಾಯ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಅದನ್ನು ಕೂಡ ನಾನು ಗಂಭೀರವಾಗಿ ಪರಿಗಣಿಸ್ತೇನೆ. ಅದನ್ನು ಕೂಡ ನಾನು ಸರ್ಕಾರಕ್ಕೆ ಇನ್ನು ಐದಾರು ದಿನಗಳಲ್ಲಿ ಸರ್ಕಾರಕ್ಕೆ ನಮ್ಮ ಒಂದು ಕಾಪಿಯನ್ನು ಕೂಡ ಅವ್ರಿಗೆ ಕಳಿಸ್ಕೊಡ್ತೇನೆ ನಾನು ಅದನ್ನು.
ಎಫ್ I R ಆದಮೇಲೆ ಸಾಕಷ್ಟು ಪ್ರಕರಣಗಳಲ್ಲಿ ಅರೆಸ್ಟ್ ಮಾಡಲ್ಲ.
ಅದೇ ಈಗ ಅದ್ರ ಬಗ್ಗೆನೇ ಚರ್ಚೆ ಆಗಿದೆ. ಎಫ್ ಐ ಆರ್ ಆಗಿ ಸುಮಾರಷ್ಟು ದಿನ ಆದರೂ ಕೂಡ ಅಬ್ಸ್ಕಾಂಡ್ ಆಗ್ತಾರೆ. ಎಫ್ ಐ ಆರ್ ಆದ ಕೂಡಲೇ ಇಮಿಡಿಯೇಟಾಗಿ ಆ ಇಮಿಡಿಯೇಟಾಗಿ ಆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅವನು ಅರೆಸ್ಟ್ ಆಗಲೇಬೇಕು, ಆಮೇಲೆ ಬೇಕಾದ್ರೆ ಅವ್ರು ಬೇಲ್ ತಂದ್ಕೊಳ್ಳಿ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಅದನ್ನು ಕೂಡ ನಾನು ಏನು ನಮ್ಮ ಡಿ ಜಿ ಪಿ ಇದ್ದಾರೆ ಅವರಿಗೆ ಪತ್ರ ಮುಖೇನ ಬರೆದು ಸಂಬಂಧಪಟ್ಟ ಎಸ್ ಪಿ ಮತ್ತು ಯಾರು ಡಿ ಸಿ ಆರ್ ಇ ಇದ್ದಾರೆ ಅವರು, ಆ ಅಧಿಕಾರಿಗಳು ಆ ಜಾಗದಲ್ಲಿ, ಅವರಿಗೆ ಪತ್ರ ಮುಖೇನ ಪತ್ರ ಬರೆದು ಯಾವುದೇ ಥರವಾದಂಥ ನ್ಯೂನತೆ ಇದು ಕಂಡು ಬಂದಲ್ಲಿ ನೀವೇ ಹೊಣೆ ಆಗ್ತೀರಿ ಇದಕ್ಕೆ ಅಂತಕ್ಕಂಥ ವಿಚಾರವನ್ನು ಅವರು ಮುಟ್ಟಿಸ್ತಾನೆ.
ಆನ್ಲೈನ್ ಅರ್ಜಿ ಅಂತ ಹೇಳಿದ್ರು ಸರ್, ಅದು ಯಾವ ರೀತಿ ಇರುತ್ತೆ ಪ್ರೋಸೆಸ್?
ಅಂದರೆ ಅದು ಒಂದು ನಮೂನೆ ಇದೆ, ಒಂದು ನಮೂನೆ ಇದೆ. ಈಗ ನಮ್ಮ ನಮೂನೆ ಇದೆ ಅದು. ಆ ನಮೂನೆನ ನಿಮಗೆ ಆನ್ಲೈನ್ ಮೂಲಕ ಕಳಿಸ್ಬಿಟ್ರಂತಂತಂದರೆ ಅವ್ರು ನಮೂನೆ ನೋಡ್ಕೊಳ್ಳೋದಲ್ಲೇ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಅವ್ರು ಹೇಳೋದು, ಸಂಬಂಧಪಟ್ಟ ದಾಖಲೆಗಳನ್ನು ಆನ್ಲೈನ್ ಮುಖಾನ ಆನ್ಲೈನ್ ಆನ್ಲೈನ್ ಮುಖಾನ ಕಳಿಸೋದು ನಮಗೆ. ಒಂದು ವೇಳೆ ಅವರೇ ಬರಬೇಕು ಅಂತಕ್ಕಂಥದ್ದಿತ್ತಂದರೆ ಅವರೇ ಬಂದು ನಮಗೆ ಎಕ್ಸ್ಪ್ಲೈನ್ ಮಾಡ್ಬೋದು.
ಇವತ್ತು ಎಷ್ಟು ಅರ್ಜಿ ಬಂದಿದೆ ಸರ್?
ಇವತ್ತು ಸುಮಾರು ನಲವತ್ತೆಂಟು ಅರ್ಜಿಗಳು ಬಂದಿದೆ ಇವತ್ತು
ಮತ್ತು ನಿಮ್ಮ ಸಮಿತಿನಲ್ಲಿ ಇವತ್ತು ಯಾರ್ಯಾರು ಬಂದಿದ್ದಾರೆ?
ನಮ್ಮ ಸಮಿತಿನಲ್ಲಿ. ಇವತ್ತು ನನ್ನ ನಮ್ಮ ಸಹಪಾಠಿಗಳಾದಂಥ ಕುಂಬೈನವರು, ಅವರು ಸೀನಿಯರ್ ಅಡ್ವೊಕೇಟ್ ಕೂಡ ಹೌದು, ಅವರು ಕೂಡ ನಮ್ಮ ಮೆಂಬರ್ ಇದ್ದಾರೆ. ಜೊತೆ ಜೊತೆಗೆ ನಮ್ಮ ಇನ್ನೊಬ್ಬರು ನಮ್ಮ ಸುನೀಲ್ ಉಕ್ಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಮೆಂಬರ್ ಇದ್ದಾರೆ. ನಮ್ಮ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ನಮ್ಮ ಇವರು ಶಿವರಾಮ್ ಅವರು ಕೂಡ ಇದ್ದಾರೆ. ಮತ್ತು ಇಷ್ಟು ಜನ ನಾವು ಈ ಒಂದು ಆಯೋಗದಿಂದ ಇಲ್ಲಿ ಬಂದಿದ್ದೇವೆ.
ನಕಲಿ ಜಾತಿ ಪ್ರಮಾಣ.
ನಕಲಿ ಜಾತಿ ಪತ್ರದ ಬಗ್ಗೆ ಈಗಾಗಲೇ ನಿಮ್ಗೆ ಹೇಳ್ದೆ ನಾನು. ಏನಂತ, ಯಾವ್ಯಾವ ಆದೇಶಗಳಿದೆ ಸರ್ಕಾರದಲ್ಲಿ, ಯಾವ್ಯಾವ ಆದೇಶದಿದೆ, ಯಾವ್ಯಾವ ಜನಾಂಗ ಯಾವ ಗುಂಪಿಗೆ ಸೇರಿದವರು, ಮತ್ತು ಸುತ್ತೋಲೆಗಳು ಯಾವ ರೀತಿ ಇದೆ, ಅದರ ಜೊತೆ ಜೊತೆಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಏನಿದೆ, ಹೈಕೋರ್ಟ್ ಆದೇಶ ಏನಿದೆ, ಇವೆಲ್ಲವನ್ನೂ ಕೂಡ ಸವಿಸ್ತಾರವಾಗಿ ನಾವು ನೋಡಿಕೊಂಡು ಅದಕ್ಕೊಂದು ಕಮಿಟಿ ಮಾಡಿ ಯಾವ ರೀತಿ ತೀರ್ಮಾನ ತಗೋಬೋದು, ಇದನ್ನು ಆ ಜಾತಿಗಳಿಲ್ದೇ ಫೇಕ್ ಸರ್ಟಿಫಿಕೇಟ್ ಇಲ್ದೇ ಏನೇನು ಮಾಡ್ತಾ ಇದ್ದಾರೆ ಇದು ಅಂತಕ್ಕಂಥದ್ದನ್ನು ಕೂಡ ನಾನು ಈಗಾಗಲೇ ಹೇಳಿದ್ದೆ. ರೈಟ್,
ಸಭೆ ಜೊತೆಗೆ ಇನ್ಯಾದ್ರು ವಿಸಿಟ್ಸ್ ಏನಾದ್ರು ಇದೆಯಾ ಸರ್ ಜಿಲ್ಲೆಯಲ್ಲಿ?
ನಾವು ನೋಡೋಣ ಅದನ್ನು. ಅದು usually is it is always surprise.